ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಸಿದ್ಧಿ ಆಗ್ತಾ ಇಲ್ಲ, ಎಷ್ಟೋ ಮಂತ್ರಗಳು ಹೇಳ್ತಾ ಇದ್ದೀವಿ, ನಮ್ಗೆ ಸಿದ್ಧಿ ಆಗ್ತಾ ಇಲ್ಲ, ಏನೇ ಮಾಡುವ ಮಂತ್ರಗಳು ನಮ್ಗೆ ಸ್ಪಷ್ಟತೆ ಬರ್ತಾ ಇಲ್ಲ, ಮತ್ತು ಒಂದು ವಿಘ್ನಗಳು ಜಾಸ್ತಿ ಆಗ್ತಾ ಇರ್ತವೆ, ಯಾವುದೇ ಮಂತ್ರಗಳು ನಮಗೆ ಎಷ್ಟೋ ಲಕ್ಷಾಂತರ ಹೇಳ್ತಾ ಇದ್ದೀವಿ, ಆದರೂ ನಮಗೇನು ಗೊತ್ತಾಗ್ತಾ ಇಲ್ಲ, ಸಿದ್ಧಿ ಆಗಿದೆಯಾ ಇಲ್ವಾ, ಅಥವಾ ಸಿದ್ಧಿ ಯಾವ ರೀತಿ ಮಾಡ್ಕೋಬೇಕು, ಅದು ಆಗಲಿಕ್ಕೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀರಾ. ವೀಕ್ಷಕರೇ, ಯಾವುದು ಅಷ್ಟೇ, ಒಂದು ವಿಗ್ರಹ ಇಟ್ಕೊಂಡು ಅಥವಾ ಒಂದು ಫೋಟೋ ಇಟ್ಕೊಂಡು ಏನೋ ಇಟ್ಕೊಂಡು ಬರೀ ಅದನ್ನು ಸಿದ್ಧಿ ಮಾಡಿಕೊಂಡ್ರೆ, ಮಂತ್ರ ಹೇಳ್ಕೊಂಬಿಟ್ರೆ ಆಗಲ್ಲ. ಒಂದು ದೇವತೆ ಅಥವಾ ದೇವರು ಅಂತ ಇದ್ದಾಗ ಅದಕ್ಕೊಂದು ಚಕ್ರ ಅಂತ ಬರುತ್ತೆ. ಆ ಚಕ್ರ ಅಂತ ಇಟ್ಟು ನೀವು ಪೂಜೆ ಮಾಡಿ ಆ ಮಂತ್ರಗಳನ್ನ ನೀವು ಸಿದ್ಧಿ ಮಾಡಿಕೊಂಡಾಗ ನಿಮ್ಮ ಮಾತುಗಳು ಸ್ಪಷ್ಟತೆ ಬರುತ್ತೆ, ಮತ್ತು ನಿಮಗೆ ಆ ಒಂದು ಆ ವಿದ್ಯೆನೂ ನಿಮಗೆ ಸಿದ್ಧಿ ಆಗಿಬಿಡುತ್ತೆ. ಬರೀ ವಿಗ್ರಹ ಇಟ್ಕೊಂಡು ನೀವು ಮಾಡಿದ್ದೀನಿ, ಆದರೂ ಒಂದು ಮಂತ್ರ ಹೇಳ್ತಾನೆ ಇದ್ದೀನಿ, ಹೇಳ್ತಾನೆ ಇದ್ದೀನಿ, ಅದು ಸಿದ್ಧಿ ಆಗಲಿಲ್ಲ, ನನಗೆ ಯಾವುದೇ ರೀತಿ ಅದು ಸುಳು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಯಾಕೆಂದ್ರೆ ನೀವು ಏನಾಗಿದೆ ಅಂತಂದರೆ ಅದಕ್ಕೆ ಬೇಕಾಗಿರೋ ವಸ್ತುಗಳನ್ನ ನೀವು ಅಲ್ಲಿಡ್ತಾ ಇಲ್ಲ. ಅದಕ್ಕೆ ಬೇಕಾಗಿರೋದೇ ಒಂದು, ಏನೀಗ ವಿಗ್ರಹಗಳು ಇಟ್ಟಾಗ ಒಂದು ಯಂತ್ರ ಅಂತ ಬೇಕು. ವಿಗ್ರಹ ಇಲ್ದಿದ್ರೂ ಬರೀ ಯಂತ್ರ ಇದ್ರೂ ನಡೆಯುತ್ತೆ. ಈಗ ನಾನು ತೋರಿಸ್ತಿರೋದು ಅಂಥದ್ದು. ಯಾಕೆ ಕೆಲವ್ರಿಗೆ ವಾಕ್ ಸಿದ್ಧಿ ಆಗಬೇಕು, ನಾವು ಹೇಳ್ದಂಥ ಮಂತ್ರಗಳು ಬೇಗ ಸಿದ್ಧಿ ಆಗಬೇಕು, ಬೇಗ ನಾವು ಕಲಿಬೇಕು. ಯಾಕೆಂದರೆ ಇಲ್ಲಿಂದ ಹೇಳ್ತೀವಿ, ನೆಕ್ಸ್ಟ್ ಮುಂದಕ್ಕೆ ಮರ್ತೇ ಹೋಗ್ತೀವಿ. ಇದು ಬರೀ ಸಾಧಕರಿಗೆ ಮಾತ್ರ ಅಲ್ಲ, ವಿದ್ಯಾರ್ಥಿಗಳು ಕೂಡ ಭಾಳ ಚೆನ್ನಾಗಿ ಬರುತ್ತೆ. ಮತ್ತು ಯಾವುದೋ ಒಂದು ಬಿಸ್ನೆಸ್ಸು, ವ್ಯವಹಾರ, ವ್ಯಾಪಾರ ಅಂತ ಮಾಡ್ತಾ ಇರ್ತೀರ, ಅದರಲ್ಲಿ ಬರೀ ವಿಘ್ನಗಳು ಬರ್ತಾ ಇರ್ತವೆ, ಲಾಸ್ ಆಗ್ತಾ ಇರುತ್ತೆ, ವಿಘ್ನಗಳು ಬರ್ತಾ ಇರ್ತವೆ, ಈ ರೀತಿ ಎಲ್ಲ ಸಾಕಷ್ಟು ನಿಮಗೆ ಬರ್ತಾ ಇರುತ್ತೆ. ಅಂಥದಕ್ಕೆಲ್ಲ ಒಂದು ಇವತ್ತು ಯಾವ ವ್ಯವಸ್ಥೆ ಮಾಡ್ಕೋಬೇಕು, ಹೆಂಗೆ ಸಿದ್ಧಿ ಮಾಡ್ಕೋಬೇಕು, ನಮ್ಗೆ ವಾಕ್ ಸಿದ್ಧಿ ಹೆಂಗೆ ಬರಬೇಕು, ನಮ್ಮ ಮತ್ತು ಎಕ್ಸಾಮ್ಗಳಿಲ್ಲ ಅಂದರೆ ಪರೀಕ್ಷೆಯಲ್ಲಿ ನಾವು ಯಾವ ರೀತಿ ಉತ್ತೀರ್ಣರಾಗಬೇಕು, ಒಂದು ವ್ಯಾಪಾರ ವ್ಯವಹಾರದಲ್ಲಿ ಹೆಂಗೆ ಮುಂದುವರಿಬೇಕು, ಯಾವ ರೀತಿ ಜನ ನಾವು ಆಕರ್ಷಣೆ ಮಾಡಬೇಕು, ನಮ್ಮ ವಿಘ್ನಗಳೆಲ್ಲ ಪರಿಹಾರ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಇವತ್ತು ನಾವು ನೋಡೋಣ. ನೋಡಿ, ಇದು ಗಣೇಶ ಯಂತ್ರ. ಯಾಕೆ ನಾನು ಎಲ್ಲ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ಇಲ್ಲಿ ಗಣೇಶ ಯಂತ್ರ ಅಂತ ಬರ್ದಿದ್ದೀನಿ ಹಿಂದ್ಗಡೆ. ಈ ರೀತಿ ಗಣೇಶ ಯಂತ್ರ ಅಂತ ಬರುತ್ತೆ. ಇದಕ್ಕೆ ಬಂದು ನೀವು ಈ ಒಂದು ನಿಮ್ಮನೇಲಿ ನೋಡಿ, ಇದು ಹೆಕ್ಕದ ಗಣೇಶ, ಹೆಕ್ಕದೆ ಬೇರಿಂದ ಮಾಡಿರುವಂಥ, ಬಿಳಿ ಹೆಕ್ಕದ ಬೇರಿಂದ ಮಾಡಿರುವಂಥ ಹೆಕ್ಕದ ಒಂದು ಗಣೇಶ ಅಂತ ಹೇಳ್ತೀವಿ. ಇದನ್ನು ಈ ರೀತಿ ಇದ್ದರೆ ನಾನು ಹೇಳ್ತಿರೋದು, ಇದವರು ಇದನ್ನು ಈ ರೀತಿ ಇಡಬೇಕು. ಇಲ್ಲಿ ನಾನು ಚಿಕ್ಕದಾಗಿ ನಾನು ತೋರಿಸ್ತಾ ಇದ್ದೀನಿ. ನಾನು ಯಾಕೆಂದರೆ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಅವ್ರಿಗಾಗಿ ನಾನು ಇದನ್ನು ಈ ರೀತಿ ಇಡಬೇಕು. ಇದರ ಮೇಲೆ ಈ ರೀತಿ ನಮ್ಮ ಇಲ್ಲಿ ಹೆಕ್ಕದು ಇಲ್ಲ ಅನ್ನೋದಿದ್ದರೆ ನೀವು ಈ ರೀತಿಯಾದ ಒಂದು ವಿಗ್ರಹ, ಇದು ಹಿತ್ತಾಳೆದಾಗ್ಬೋದು, ತಾಮ್ರದ್ದಾಗ್ಬೋದು, ನಿಮಗೆ ಕಾಣಿಸ್ತಾ ಇಲ್ಲ ನಾನು ಈ ರೀತಿ ವಿಗ್ರಹ ಬೆಳ್ಳಿದಿದು, ಇದು ನಿಮ್ಗಿದ್ರೆ ಇಡ್ಬೋದು, ಇಲ್ಲ ಅಂತಂದರೆ ಒಂದು ಆ ರೀತಿ ಎಕ್ಕದ ಒಂದು ಬೇರಿನಿಂದ ಕೂಡ ಇಡ್ಬೋದು. ಅದು ನಮ್ಮ ಹತ್ರ ಇಲ್ಲ ಅಂದರೆ ಫೋಟೋ ಕೂಡ ಇಡ್ಬೋದು, ಫೋಟೋ ಆಗಲಿ ಇಡ್ಬೋದು. ಅದು ನಮಗೆ ಫೋಟೋ ಇಕ್ಕಿ ಯಾಕೋ ಒಂದು ಮನ್ಸು ಸಮಾಧಾನ ಆಗ್ತಿಲ್ಲ ಅನ್ನೋದಿದ್ದರೆ ಕಳಸದ ಮೇಲೆ ಕೂಡ ಇಡ್ಬೋದು. ನೀವು ಒಂದು ಮಣೆ ಅಂತ ಇಟ್ಕೊತೀರ, ಆ ಮಣೆ ಮೇಲೆ ಒಂದು ಕಳಸ ಅನ್ನೋದು ಕೂರಿಸೇ ಕೂರಿಸ್ತೀರ ಅಲ್ವಾ? ಹಾಗಾಗಿ ನೀವು ಈ ಒಂದು ಇದ್ರ ಮೇಲೆ ನೀವು ಇಟ್ಕೋಬೇಕು. ಒಂದು ಮಣೆ ಇಡಬೇಕು, ಅದ್ರ ಮೇಲೆ ಒಂದು ತಟ್ಟೆ ಇಡಬೇಕು. ತಟ್ಟೆ ಅಂತಂದರೆ ನೀವು ಸ್ಟೀಲ್ ತಟ್ಟೆ ಯಾವತ್ತೂ ಬಳಸಬೇಡಿ, ದೇವತಾ ಕಾರ್ಯಗಳಿಗೆ ನಿಷಿದ್ಧ ಅದು. ಸ್ಟೀಲ್ ತಟ್ಟೆ ಯಾವತ್ತೂ ನಿಷಿದ್ಧ, ಯಾಕಂದರೆ ಶನಿ ಅಂತ ಹೇಳೋದ್ರಿಂದ ಅದು ನಿಷಿದ್ಧವಾಗಿರುತ್ತೆ. ನೀವು ಹಿತ್ತಾಳೆ ಆಗ್ಬೋದು, ತಾಮ್ರದ್ದಾಗ್ಬೋದು, ಶಕ್ತಿ ಇದ್ದರೆ ಬೆಳ್ಳಿದಾಗ್ಬೋದು. ಇರೋರು ಬೇಕಾದ್ರೆ ಬೆಳ್ಳಿನ ಬಳಸ್ಕೊಳ್ಳಿ, ಇಲ್ಲ ಅಂತಂದರೆ ಹಿತ್ತಾಳೆ ತಾಮ್ರ ಮಾಮೂಲಿ ಎಲ್ಲರ ಮೇಲೆ ಒಂದು ತಟ್ಟೆ ಅನ್ನೋದು ಪೂಜೆ ತಟ್ಟೆ ಇದ್ದೇ ಇರುತ್ತೆ. ಆ ರೀತಿ ಇದ್ದಾಗ ಅದನ್ನು ತಗೊಂಡು ಅದ್ರ ಮೇಲೆ ನೀವು ಒಂದಷ್ಟು ಚೆನ್ನಾಗಿರೋ ಅಕ್ಕಿ ಹಾಕಬೇಕು. ಯಾಕೆಂದರೆ ಆ ಮುರಿದಿರೋ ಅಕ್ಕಿ ಅಥವಾ ನುಚ್ಚಕ್ಕಿ ಅಂತ ಏನು ಹೇಳ್ತೀವಿ ಅದೆಲ್ಲ ಇರಬಾರ್ದು, ಪೂರ್ಣವಾಗಿ ಅಕ್ಕಿ ಪೂರ್ತಿಯಾಗಿ ಇರಬೇಕು ಅಂತ ಅಕ್ಕಿ ತಗೋಬೇಕು. ಆ ತಟ್ಟೆಯಲ್ಲಿ ಮುಕ್ಕಾಲು ಭಾಗ ಅದನ್ನು ಹಾಕಬೇಕು. ಹಾಕಿಬಿಟ್ಟು ಒಂದು ಅರಿಶಿಣ ತಗೋಬೇಕು, ಶುದ್ಧವಾದ ಅರಿಶಿಣ ತಗೋಬೇಕು. ಅಥವಾ ನಿಮ್ಗೆ ಇನ್ನೂ ಒಂದು ನಾನು ತೋರಿಸ್ತೀನಿ ಇಲ್ಲಿ, ಕೆಂಪು ಚಂದನದ ಪುಡಿ, ಕೆಂಪು ಚಂದನದ ಪುಡಿ ಇದನ್ನು ತಗೋಬೇಕು. ಯಾಕೆಂದರೆ ಸಾಮಾನ್ಯವಾಗಿ ಇದು ಸಿಕ್ಕೋದು ಕಷ್ಟ ಎಲ್ಲರಿಗೂ. ಎಲ್ಲರೂ ಮನೇಲಿರೋದು ಯಾವುದು ಅಂದರೆ ಅರಿಶಿಣ, ಸ್ವಚ್ಛವಾದ ಅರಿಶಿಣ ತಗೋಬೇಕು. ಅಂಥದ್ದು ತಗೊಂಡು ನೀವು ಅರಿಶಿಣನ ಈ ಅಕ್ಕಿ ಏನು ಹಾಕಿರ್ತೀರಲ್ವ ತಟ್ಟೆ ಒಳಗಡೆ, ಅದ್ರ ಮೇಲೆ ಸ್ವಸ್ತಿಕ್ ಆಕಾರನ ಬರಿಬೇಕು. ಸ್ವಸ್ತಿಕ್ ಸಾಮಾನ್ಯ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸ್ವಸ್ತಿಕ್ನ ಬರಿಬೇಕು. ಅದ್ರ ಮೇಲೆ ಈ ಕುಂಕುಮ ಮತ್ತು ಸ್ವಲ್ಪ ಚಂದನ ಅಥವಾ ಈ ಕೆಂಪು ಚಂದನ ಇದನ್ನು ಹಾಕಿಬಿಟ್ಟು ಅದರ ಮೇಲೆ ಎಲೆ ಅಡಿಕೆ ಇಡಬೇಕು. ತಾಂಬೂಲ ಅಂತ ಏನು ಹೇಳ್ತೀವಲ್ವ, ಅಡಿಕೆ ಎಲೆ ಒಂದು ತಾಂಬೂಲ ಅನ್ನೋದು ಅದನ್ನು ಹೇಳ್ತಾರೆ. ತಾಂಬೂಲ ಇಟ್ಟು ಅದಕ್ಕೆ ಎರಡು ಬಾಳೆಹಣ್ಣು ಅದೆಲ್ಲ ಇಡಬೇಕು. ಈ ಒಂದು ಅಡಿಕೆ ಇಡಬೇಕಾದ್ರೆ ಗಣೇಶನಿಗೆ 4 ಇಡಬೇಕು. ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಯಾಕೆಂದರೆ ಎಷ್ಟು ಬೇಕೋ ಕೈಗೆ ಬಂದಷ್ಟು ಇಡ್ತೀವಿ. ಚತುರ್ಥಿ ಅಂತಂದರೆ ಅವನು 4 ಅಂತ ಬರುತ್ತೆ. ಹಾಗಾಗಿ ಒಂದು 4 ಅಡಿಕೆಗಳನ್ನ ಇಡಿ. ಇಲ್ಲ ನಿಮಗೆ ಬಟ್ಲು ಅಡಿಕೆ ಇದೆ ಅಂದರೂ ಕೂಡ ಇಡ್ಬೋದು. 31, 32 ಈ ರೀತಿ ಇಡ್ಬೋದು, ಇಲ್ಲ ಕಮ್ಮಿ ಕೂಡ ಇಡ್ಬೋದು, ನಿಮಗೆ ಅದು ಇದಾಗಿದ್ದು. ಅದನ್ನು ಇಟ್ಟು ತಾಂಬೂಲ ಮತ್ತು ಒಂದು ದಕ್ಷಿಣೆ ಎಲ್ಲ ಇಡಬೇಕಾಗುತ್ತೆ. ಮತ್ತು ನಾನು ಮೊದಲೇ ತೋರಿಸಿದ್ನಲ್ಲ ಕೆಂಪು ಚಂದನ, ಅದನ್ನು ಸ್ವಲ್ಪ ತಗೋಬೇಕು. ತಗೊಂಡು ಈ ಒಂದು ರೋಸ್ ವಾಟ್ರು ಅಥವಾ ಪನ್ನೀರು ಅಥವಾ ರೋಸ್ ವಾಟ್ರು ಅಂತ ಏನು ಹೇಳ್ತೀವಿ ನೋಡಿ, ಅದನ್ನು ತಗೋಬೇಕು. ಅದನ್ನು ತಗೊಂಡು ನೀವು ಎರಡನ್ನೂ ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಬಿಟ್ಮೇಲೆ ಅದು ಒಂದು ಆ ಪೇಸ್ಟ್ ರೀತಿ ಏನು ಅರಿಶಿನ ನಾವು ಹಾಕ್ರೆ ಹೆಂಗೆ ಆ ರೀತಿ ಬರುತ್ತೆ. ಅದನ್ನು ಆ ಒಂದು ಚಕ್ರಕ್ಕೆ ಮತ್ತು ಒಂದು ಗಣೇಶನಿಗೆಲ್ಲ ಇಡಬೇಕು. ಇಲ್ಲಿ ನಾನೇನು ನಿಮಗೆ ಗಂಧ ಆಗಲಿ ಏನು ನಿಮ್ಗೆ ತೋರಿಸಿಲ್ಲ, ಯಾಕೆ ಅಂತಂದರೆ ಅದನ್ನೆಲ್ಲ ಹಚ್ಚಿದ್ರೆ ನಿಮ್ಗೆ ಅಕ್ಷರಗಳು ಗೊತ್ತಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ನಿಮ್ಗೆ ಯಾವುದೇ ರೀತಿಯಲ್ಲಿ ಗಂಧ ಆಗಲಿ ಕುಂಕುಮ ಆಗಲಿ ಏನೂ ನಾನು ಹಚ್ಚಿಲ್ಲ, ಬರೆದು ಹಾಗೆ ತೋರಿಸಿದ್ದೀನಿ. ಅದನ್ನು ಸಿದ್ಧಿ ದಿವಸ ಬರಿಬೇಕು, ಅದು ನೋಡ್ಕೊಳ್ಳಿ. ಯಾಕೆ ನಾನು ಇಲ್ಲಿ ನಿಮಗೆ ತೋರಿಸೋ ಅಂಥದಕ್ಕೆ ಆ ಬರ್ದಿರೋ ಅಂಥದ್ದು ನಾನು ಯಾವುದೇ ರೀತಿ ಪೂಜೆಗಾಗಲಿ ಸಿದ್ಧಿ ಆಗಲಿ ಮಾಡಿಲ್ಲ. ಇದನ್ನು ಮುಂದಿನ ಒಂದು ಇದರಲ್ಲಿ ನಾನು ಮಾಡೋಣ ಅಂತ ಇಟ್ಟಿದ್ದೀನಿ ಅದನ್ನು. ಹಾಗಾಗಿ ಇದನ್ನು ಸಿದ್ಧಿಯ ದಿವಸದಲ್ಲಿ ಇಟ್ಕೊಂಡು ಈ ರೀತಿ ಗಂಧನ ಆ ದೇವ್ರಿಗೆ ಹಚ್ಚಿ, ಅಂದರೆ ಕೆಂಪು ಚಂದನದ ಇದನ್ನು ಮತ್ತು ಜಪ ಮಾಡ್ಬೇಕಾದ್ರೆ ನೀವು ಅದೇ ಕೆಂಪು ಚಂದನದ ಮಾಲೆ ಬರುತ್ತೆ. ಮಾಮೂಲಿಯಾಗಿ ಕೆಂಪು ಚಂದನದ ಮಾಲೆ ಎಲ್ಲ ಕಡೆ ಸಿಗುತ್ತೆ ನಿಮಗೆ, ಗ್ರಂಥಿಯಾಗಿರ್ಬೋದು, ಬೇರೆ ಬೇರೆ ಸ್ಟೋರ್ಗಳಲ್ಲಿ ಸಿಗುತ್ತೆ. ಅದು ತಂದಿಕ್ಕೋಬೇಕು. ತಂದಿಕ್ಕೊಂಡು ಅದರಲ್ಲೇ ನೀವು ಮಂತ್ರ ಹೇಳಬೇಕು. ಮಂತ್ರ ನಾನು ಕೊನೆಯದಾಗಿ ಕೊಡ್ತೀನಿ ನಿಮಗೆ, ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ಕೊನೆಯದಾಗಿ ನಿಮಗೆ ಆ ಮಂತ್ರ ಸಿಗುತ್ತೆ. ಇಷ್ಟೆಲ್ಲ ಆದಮೇಲೆ ಒಂದು ಬಟ್ಲಲ್ಲಿ ಕೆಂಪು ಅಕ್ಷತೆ ಅಥವಾ ಅರಿಶಿಣದ ಅಕ್ಷತೆ, ನಿಮಗೆ ಯಾವುದು ಇದಾಗುತ್ತೆ ಎರಡರಲ್ಲಿ ಯಾವ್ದಾದ್ರು ತಗೋಬೋದು. ತಗೊಂಡು ಅದನ್ನು ಒಂದು ಬಟ್ಲಲ್ಲಿ ಇಟ್ಕೋಬೇಕು. ಅದ್ರ ಮೇಲೆ ಕೂಡ ನೀವು ನಿಮ್ಮ ಒಂದು ಉಂಗುರದ ಬೆರಳಿನಲ್ಲಿ ಸ್ವಸ್ತಿಕಾಕಾರ ಬರಿಬೇಕು. ಅದರ ಮೇಲೆ ಸ್ವಸ್ತಿಕಾಕಾರ ಬರೆದು ತದನಂತರ ನೀವು ಆ ಒಂದು ನಿಮ್ಮ ಕೈನ ಅದ್ರ ಮೇಲೆ ಮುಚ್ಚಬೇಕು. ಅಂಗೈನ ಮುಚ್ಕೊಂಡು ಅದ್ರ ಮೇಲೆ ಈ ಮಂತ್ರನ ಹೇಳಿ ಆ ಅಕ್ಷತೆಗೆ ಒಂದು ಶಕ್ತಿ ಅಂತ ಕೊಡಬೇಕು. ಅಂದರೆ ಆ ಮಂತ್ರ ಹೇಳ್ತಾ ಇದ್ದ 108 ಸಾರಿ ನೀವು ಅಲ್ಲಿ ಹೇಳಿದಾಗ ಅಲ್ಲಿ ಒಂದು ಪವರ್ ಇರುತ್ತೆ. ತದನಂತರ ನೀವು ಕೈನ ತೆಗೆದು ಆ ಅಕ್ಷತೆನ ಈ ಮಂತ್ರನ ಹೇಳ್ಕೊಂಡು ಹೇಳ್ಕೊಂಡು ನೀವು 108 ಬಾರಿ ಆ ಅಕ್ಷತೆಯಿಂದ ನೀವು ಅರ್ಚನೆ ಮಾಡ್ಬೋದು. ಅರ್ಚನೆ ಮಾಡಿ ಅದು ಮಂತ್ರ ನಾನು ಹೇಳ್ತೀನಿ. ಈ ಒಂದು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳಿ, ನಿಮಗೆ ನಾನು ತೋರಿಸಿದ್ದೀನಿ. ಯಾಕೆಂದರೆ ಕೆಲವೊಂದು ಭಾಳ ಇದಕ್ಕೆ ಇದು ಕಾಣೋದಿಲ್ಲ. ಇದು ಈ ರೀತಿ ಇರುತ್ತೆ. ಇದ್ರ ಮೇಲೆ ಗಣೇಶನ ಕೂರಿಸಿ, ಇದು ದೊಡ್ಡದಾಗಿ ಕೂಡ ಬರಿಬೋದು. ನಿಮ್ಮ ಮನೇಲಿ ಪೀಠ ದೊಡ್ಡದಿದೆ ಅಥವಾ ಗಣೇಶನ ವಿಗ್ರಹ ದೊಡ್ಡದಿದೆ ಅಂತ ನಿಮ್ಮ ಅನುಕೂಲ ಹೇಗಿದೆಯೋ ಅದು. ನಾನಿಲ್ಲಿ ಇಷ್ಟು ದೊಡ್ಡದು ತೊಗೊಂಡಿದ್ದೀನಿ, ಅಂದರೆ ನಾನು ಇನ್ನೂ ಇದು ಮಾಡಿಲ್ಲ. ಇದು ನೋಡಿ, ಇಷ್ಟು ಏನು ದೊಡ್ಡದಿದೆಯೋ ಅಷ್ಟು ಪೂರ್ತಿ ಇಷ್ಟನ್ನು ತೊಗೊಂಡು ಇದು 6, 6ಕ್ಕಾರು ಅಥವಾ 5ಕ್ಕೈದು ಬರ್ಬೋದು. ಇದು ನೀನೇನು ಕೆರಡೆ ಇಟ್ಟಿದ್ದೀನಿ ನೋಡಿ, ಫುಲ್ಲು ಪ್ಲೇನು, ಅದನ್ನು ನಾನು ತೊಗೊಂಡಿದ್ದೀನಿ. ಅದನ್ನು ನಾವು ಅಷ್ಟು ಕೂಡ ದೊಡ್ಡದಾಗಿ ಬರಿಬೋದು. ಇನ್ನೂ ಅದು ಕುಂಕುಮಾರ್ಚನೆ ಮಾಡಲಿಕ್ಕೆ ಇದೆಲ್ಲ ಮಾಡಲಿಕ್ಕೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬರೋ ಇನ್ನೂ ಚೆನ್ನಾಗಿರುತ್ತೆ. ಅಥವಾ ನಿಮಗಿಷ್ಟೇ ಸಾಕು, ಇಷ್ಟರಲ್ಲೇ ನಾವು ಮಾಡ್ತೀವಿ ಅಂತಂದರೆ ನೀವು ಅದನ್ನು ಈ ರೀತಿಯಾಗಿ ನೀವು ಒಳಗಡೆ ಸೇರಿಸ್ಬೇಕಾಗತ್ತೆ. ಈ ರೀತಿ ಒಳಗಡೆ ಈ ಥರ ಟೊಳ್ಳಿದ್ರೆ ನೀವು ಹೊರಗಡೆ ಸೇರಿಸ್ಬೋದು, ಟೊಳ್ಳಿಲ್ಲ ಅಂತಂದರೆ ಒಳಗಡೆ ಸೇರ್ಸೋಕ್ಕಾಗಲ್ಲ. ಬರೀ ಹೀಗೆ ಇಟ್ಬಿಟ್ಟು ಏನಾದ್ರು ಗಮ್ಮಿದ್ರೆ ಈ ರೀತಿ ಎಷ್ಟು ಬೇಕೋ ಅಷ್ಟಕ್ಕೆ ಅದಕ್ಕೆ ಹೇಳಿದ್ರು ನಿಮ್ಮ ಅಳತೆ ಪ್ರಕಾರವಾಗಿ ಬರ್ಕೊಳ್ಳಿ ಅಂತ ಹೇಳಿದ್ದೀನಿ. ಇದನ್ನು ಒಳಗಡೆ ಕೂಡ ನೀವು ಸೇರಿಸ್ಬೋದು. ಆಗಿಲ್ಲ ಅಂದರೆ ರೌಂಡ್ ಮಾಡಿಬಿಟ್ಟು ಈ ನೋಡಿ ಈ ರೀತಿ ಏನಿದೆ ಹೋಲ್ಸು, ಈ ಹೋಲ್ಸ್ ಕೂಡ ಈ ರೀತಿ ಒಂದು ಫೋಲ್ಡ್ ಮಾಡಿಬಿಟ್ಟು ಇದ್ರೊಳಗೆ ಕೂಡ ಈ ರೀತಿ ತುಂಬೋದು. ವೀಕ್ಷಕರೇ, ಅರ್ಥ ಆಗಿದೆ ಅಂದ್ಕೊಂಡು ಈ ರೀತಿ ಹಾಕ್ಬಿಟ್ರೆ ಇನ್ನೂ ಇದು ಇರುತ್ತೆ. ಆ ರೀತಿಯಾಗಿ ನೀವು ಒಂದು ನಾನು ಹೇಳಿದ್ದು ಹೇಗೆ ಅಂತಂದರೆ ನಿಮಗೀಗೆಲ್ಲ ಪ್ರತಿಯೊಂದು ನಾನು ಬಿಡಿಸಿ ಬಿಡಿಸಿ ಹೇಳಿದ್ದೀನಿ, ಅರ್ಥ ಆಗಿದೆ. ಮತ್ತು ಇದೇ ರೀತಿ ಇನ್ನೂ ಸಾಕಷ್ಟು ಈಗ ನೀವು ಗಣೇಶನ್ ನೋಡಿದ್ರಿ, ಅದೇ ರೀತಿ ಅಂಗಾಳ ಪರಮೇಶ್ವರಿ, ವಾರಾಹಿ ಅಥವಾ ದುರ್ಗೆ, ಚಾಮುಂಡಿ ಇದ್ರದ್ದು ಕೂಡ ಬರುತ್ತೆ. ಇದ್ರದ್ದು ಕೂಡ ಈ ರೀತಿ ಬರುತ್ತೆ. ಇದನ್ನು ನೀವು ಆವಾವ ದೇವ್ರುಗಳಿಗೆ ಯಾವ್ಯಾವ ದೇವ್ರುಗಳಿಗೆ ಏನೇನು ಬರೀತೀರ ಆ ರೀತಿ ಬರೆದುಬಿಟ್ಟು ನೀವು ಆ ದೇವ್ರುಗಳಿಗೆ ಇಡ್ಬೋದು. ನೀವು ಇಟ್ಟಾಗ ಅದರಲ್ಲಿ ಅಂದರೆ ಇದು ನಾನು ಹೀಗೆ ತೋರಿಸಿದ್ದೀನಿ, ನೀವು ಹೀಗೆ ಇಡೋದಲ್ಲ, ಅದಕ್ಕೆ ಕೆಲವೊಂದು ಪೂಜೆಗಳಿರುತ್ತೆ, ನಿಯಮ ನಿಷ್ಠೆ ಇರುತ್ತೆ. ಅದನ್ನು ಆ ರೀತಿ ಮಾಡಿ ನೀವು ಆ ದೇವರ ವಿಗ್ರಹಗಳ ಕಡೆ ಇಡಬೇಕಾಗುತ್ತೆ. ಅಥವಾ ವಿಗ್ರಹಗಳಿಲ್ಲ ನಮ್ಮ ಮನೆಯಲ್ಲಿ ಅಂದರೆ ಕಳಸ, ಈ ಕಳಸ ನಾನು ಹೇಳಿದ್ನಲ್ವ, ಒಂದು ಕಳಸ ಇಕ್ಕಿ ಒಂದು ಮಣೆ ಏನಾದ್ರು ಇಟ್ಟು ಅದ್ರ ಮೇಲೆ ಒಂದು ತಟ್ಟೆ ಇಕ್ಕಿ, ತಟ್ಟೆ ಹೊಡೆ ಇವೆಲ್ಲ ವಸ್ತುಗಳೆಲ್ಲ ಇಟ್ಟು ಅದ್ರ ಮೇಲೆ ನೀವು ಕಳಸನ ಇಡಬೇಕಾಗುತ್ತೆ. ಅಂದರೆ ಅದರಲ್ಲಿ ಆಹ್ವಾನ ಮಾಡ್ಕೋಬೇಕು ನೀವು. ನಿಮಗೆ ನಮ್ಮಲ್ಲಿ ವಿಗ್ರಹನೂ ಇಲ್ಲ, ಎಕ್ಕದ ಒಂದು ಗಣೇಶನೂ ಇಲ್ಲ, ಫೋಟೋದಲ್ಲಿ ಇಟ್ಕೊಳ್ಳೋಕ್ಕೆ ಅಷ್ಟು ಕಂಫರ್ಟಬಾಗಿ ಆಗ್ತಾ ಇಲ್ಲ ನಮಗೆ ಅಂತಂದರೆ ಕಳಸದಲ್ಲಿ ಯಾರು ಸಾಕಷ್ಟು ಜನ ಹೆಣ್ಮಕ್ಳು ಕಳಸದಲ್ಲಿ ಮಾಡ್ತಾ ಇರ್ತೀರ, ಅದನ್ನು ಮಾಡ್ಬೋದು. ಇದು ಭಾಳ ವಿದ್ಯೆ ಇರೋ ಅಂಥವ್ರು ಕೂಡ ಭಾಳ ಮಕ್ಕಳು ಓದ್ತಾ ಇದ್ದಾರೆ, ಅವ್ರಿಗೆ ಎಕ್ಸಾಮಲ್ಲಿ ಯಾಕೋ ಸರಿಯಾಗಿ ಒಂದು ಇದು ಬರ್ತಾ ಇಲ್ಲ, ನಂಬರ್ ಬರ್ತಾ ಇಲ್ಲ ಅನ್ನೋರು ಕೂಡ ಇದನ್ನು ಮಾಡಿದಾಗ ಹೇಳ್ತಾರಲ್ಲ, ಮೂಗ ಕೂಡ ಕವಿ ಆದ ಅಂತ ಏನು ಹೇಳ್ತಾರೆ ನೋಡಿ, ಆ ಒಂದು ಅದ್ಭುತವಾದಂಥ ಸಿದ್ಧಿ ಆಗುತ್ತೆ. ಇದು ಪ್ರತಿಯೊಬ್ಬರು ಮಾಡ್ಕೊಳ್ಳೋವಂಥದ್ದು. ಯಾಕೆ ಜ್ಞಾನ ಇಲ್ಲ ಅಂದರೆ ಏನೂ ಮಾಡಲಿಕ್ಕಾಗಲ್ಲ. ಎಷ್ಟೇ ಹಣ ಇದ್ರೂ ಅದನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋ ಜ್ಞಾನ ಇರಬೇಕಲ್ವ. ಹಾಗಾಗಿ ಈ ಜ್ಞಾನ ಇದ್ದಾಗಲೇ ಅವನು ವಿಜ್ಞಾನಿ ಆಗ್ತಾನೆ. ಹಾಗಾಗಿ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಭಾಳ ಉಪಯುಕ್ತವಾಗಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಯಾಕೆ ಯಾರೇ ಮಾಡಬೇಕಾದ್ರೂ ಮೊದಲು ವಿನಾಯಕನ ಮೊದಲು ಪೂಜೆ ಮಾಡ್ತೀವಿ, ಗಣೇಶನ ಪೂಜೆ ಮಾಡ್ತೀವಿ, ತದನಂತರನೇ ಬೇರೆ ದೇವರಿಗೂ ನಾವು ಮಾಡೋದು. ಯಾಕೆಂದರೆ ಪ್ರಥಮ ಪೂಜಿತನೇ ಇವನು. ಹಾಗಾಗಿ ಮೊದಲು ಇವನು ಮಾಡಿ ಸಿದ್ಧಿ ಸಾಧಕರು ಯಾರು ಇದ್ದರೆ ಇದನ್ನು ಮಾಡ್ಕೊಳ್ಳಿ, ಮತ್ತು ವಿದ್ಯಾರ್ಥಿಗಳು ಮಾಡ್ಕೊಳ್ಳಿ. ವ್ಯಾಪಾರ ವ್ಯವಹಾರ ಯಾರು ಮಾಡ್ತಾಯಿದ್ರೆ ಅಲ್ಲಿ ಡಲ್ ಇದೆ ಅಂದಾಗ ಇದನ್ನು ಕೂಡ ಮಾಡಿ ಅವರು ಒಂದು ಫ್ರೇಮ್ ಹಾಕ್ಸ್ ಕೂಡ ಇಟ್ಕೋಬೋದು. ಇಡಕ್ಕೆ ಮಾತ್ರ ಇದು ಹೇಳ್ತಿದ್ವಿ. ಮತ್ತು ನೀವು ಫ್ರೇಮ್ ಹಾಕ್ಸಿ ದೊಡ್ಡದಾಗೆ ನೀಟಾಗಿ ಅದನ್ನು ಕೂಡ ವಿಗ್ರಹಗಳನ್ನ ಇದು ಒಂದು ಈ ಚಕ್ರಗಳನ್ನ ಏನಿದೆ ನೋಡಿ, ಈ ರೀತಿ ಚಕ್ರಗಳನ್ನ ನೀವು ಆ ಒಂದು ಫ್ರೇಮ್ ಮಾಡಿ ಆ ಮೇನ್ ಡೋರ್ಗೋ ಅಥವಾ ನೀವು ಕೂತ್ಕೊಳ್ಳೋ ಅಂಥ ಸ್ಥಳಕ್ಕೋ ಅದನ್ನು ಕೂಡ ಫ್ರೇಮ್ ಹಾಕ್ಸಿ ಇಟ್ಕೊಂಡ್ರೆ ಒಳ್ಳೆ ವ್ಯಾಪಾರ ಆಗುತ್ತೆ, ಬಿಸ್ನೆಸ್ ಆಗುತ್ತೆ, ಜ್ಞಾನ ಅನ್ನೋದು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಉಪಯೋಗವಾಗಿ ಭಾಳ ಒಳ್ಳೆಯದಾಗಿ ನಿಮ್ಮ ಎಲ್ಲ ಕಷ್ಟಗಳು ತಿಳಿದು ನಿಮ್ಮ ಜ್ಞಾನ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಗೊತ್ತಿಲ್ಲದ್ರು ಶೇರ್ ಮಾಡಿ, ಅವರು ಕಲ್ತ್ಕೊಳ್ಳಿ. ಸ್ವಾರ್ಥಿಗಳು ಆಗಬಾರ್ದು. ಎಲ್ಲಿಂದನೋ ನೀರು ಬರುತ್ತೆ, ಅದು ಸ್ವಾರ್ಥಿ ಆಗಿರೋ ನೀರು ಅಲ್ಲೇ ನಿಂತ್ಕೊಂಡ್ಬಿಡ್ತಿತ್ತು. ಇವತ್ತು ಪ್ರಪಂಚ ದೇಶ ಎಲ್ಲ ಕುಡಿತಾ ಇದೆ ಅಂದರೆ ಅವಳಲ್ಲಿ ಸ್ವಾರ್ಥ ಇಲ್ಲ, ಗಂಗೆಗೆ ಎಲ್ಲ ಕಡೆ ಹರಿದು ಬರ್ತಾಳೆ. ಆ ರೀತಿ ನಮ್ಮಲ್ಲೂ ಸ್ವಾರ್ಥ ಅನ್ನೋದು ಇರಬಾರ್ದು. ಆ ಸ್ವಾರ್ಥ ಬಿಟ್ಟು ಗೊತ್ತಿಲ್ಲದಿರೋರಿಗೆ ಇಂಥದ್ದು ನೋಡಿ, ಇಂಥದ್ದಿದೆ, ಇಂಥದ್ದು ಮಾಡ್ಕೊಳ್ಳಿ ಅಂತ ಹೇಳಿ. ಆಗ ನಿಮಗೂ ಆ ಜ್ಞಾನ ಇನ್ನೂ ಅಭಿವೃದ್ಧಿ ಆಗುತ್ತೆ. ಹೇಗೆ ಗಂಗೆ ಹರ್ಕೊಂಡು ಬಂದು ಎಷ್ಟು ಜನಕ್ಕೆ ಕೊಡ್ತಾ ಇದ್ದಾಳೋ ಆ ರೀತಿ ನೀವು ಒಬ್ಬರಿಂದ 10 ಜನಕ್ಕೆ ಕಳಿಸಿದಾಗ ನಿಮ್ಮ ಜ್ಞಾನನೂ ಆ ನೀರಿನ ಥರ ಕಾವೇರಿ ಥರ ಹರಿದು ನಿಮಗೆ ಬುದ್ಧಿ ಅಷ್ಟು ಚೆನ್ನಾಗಾಗುತ್ತೆ. ಸ್ವಾರ್ಥ ಯಾವಾಗ ಕಲಿತೀರೋ ಅದು ಕೊಳ್ತೋಗುತ್ತೆ ಅಲ್ಲೇ. ಯಾವತ್ತೂ ಸ್ವಾರ್ಥ ಅಂದಿಂದ ಎಲ್ಲೂ 4 ಮೂಲೆಯಲ್ಲೇ ಸೇರ್ಕೋಂಥದ್ದು ವಿದ್ಯೆ ಅನ್ನೋದು, ಅದು ಕೊಳ್ತೋಗುತ್ತೆ, ಯಾವತ್ತಿಗೂ ಕೊಳೆಯೋ ಅಂಥದ್ದೇ. ಅದರಿಂದ ಅದನ್ನು ಬೇರೆಯವ್ರಿಗೂ ಶೇರ್ ಮಾಡಿ, ಅವರು ನೋಡ್ಕೊಳ್ತಾರೆ, ಅವ್ರ ಕಷ್ಟ ಪರಿಹಾರ ಮಾಡ್ಕೊಳ್ತಾರೆ. ಮಕ್ಕಳಿರ್ತಾರೆ, ಮಕ್ಕಳು ವಿದ್ಯೆಗೆ ಇದನ್ನು ಪ್ರಯೋಗ ಮಾಡಿ. ಸಾರಿ ವೀಕ್ಷಕರೇ, ಮತ್ತು ನಾನು ಆ ಮಂತ್ರ ಹೇಳಲೇ ಇಲ್ಲ. ಈಗ ನೋಡಿ, ಆ ಮಂತ್ರ ಬಂದು ಓಂ ನಮೋ ಭಗವತೆ ಹೈಂ ಕ್ಲೀಂ ಸರ್ವ ಜನ ವಶೀಕರಣ ಸ್ವಾಹ. ಓಂ ನಮೋ ಭಗವತೆ ಹೈಂ ಕ್ಲೀಂ ಸರ್ವ ಜನ ವಶೀಕರಣ ಸ್ವಾಹ. ಇದು ಈ ಮಂತ್ರದ ಒಂದು ಯಂತ್ರದ ಮಂತ್ರ. ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಯಾಕೆಂದ್ರೆ ನಾನು ಇದು ಮಾತಾಡ್ತಾ ಮಾತಾಡ್ತಾ ಮಂತ್ರ ಕೊಡೋದೆ ನಿಮಗೆ ನಾನು ಮರ್ತುಬಿಟ್ಟೆ. ಹಾಗಾಗಿ ಈ ಮಂತ್ರ ಕೊಟ್ಟಿದ್ದೀನಿ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.